ಆತ್ಮೀಯ ವೀಕ್ಷಕರೇ, Sanmarga news ಗಲ್ಫ್ ರೌಂಡ್ಗೆ ಮತ್ತೊಮ್ಮೆ ಸ್ವಾಗತ. ನಾವು ದುಬೈಯಲ್ಲಿ ಬಹಳ ಪ್ರಮುಖವಾದ ಒಂದು ವ್ಯಕ್ತಿತ್ವದ ಒಂದು ವಿಶೇಷ ಅತಿಥಿಯೊಂದಿಗೆ ನಾವಿದ್ದೇವೆ. ನಮ್ಮ karnataka ವಿಧಾನಸಭೆಯ ಸಭಾಧ್ಯಕ್ಷರಾಗಿ, ಸ್ಪೀಕರ್ ಆಗಿ, ಗಣವೆತ್ತ ಸ್ಪೀಕರ್ ಆಗಿ ಯು ಟಿ ಖಾದರ್ ಅವರು ಉಳ್ಳಾಲ ವಿಧಾನಸಭಾ ಕ್ಷೇತ್ರದಿಂದ ಕಳೆದ ಐ ಐದು ಬಾರಿ M L M L A ಆಗಿ, ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಅದೇ ಸ ಅದೇ ರೀತಿ ಎರಡು ಬಾರಿ ನಾಲ್ಕು ಘಟಕಗಳಲ್ಲಿ ಅವರು ಮಂತ್ರಿಯಾಗಿ, ಸಚಿವರಾಗಿ ಕೂಡ ಕಾರ್ಯನಿರ್ವಹಿಸಿದ್ದಾರೆ. ಯು ಟಿ ಖಾದರ್ ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಬಹಳ ಒತ್ತಡದಿಂದ, ಬಹಳ ಓಡಾಟದಿಂದ ಯಾವಾಗಲೂ ಇರ್ತೀರಾ ಸಾಮಾಜಿಕ ಜೀವನದಲ್ಲಿ. ಸೊ ಈ ರೀತಿಯ ಓಡಾ ಈ ರೀತಿಯ ಓಡಾಟ ನಿಮಗೆ ದಣಿವು, ಆಯಾಸ, ಬಳಲಿಕೆ ಈ ರೀತಿಯ ಯಾವುದು ನಿಮಗೆ ಯಾವ ರೀತಿ ಇದನ್ನು ನಿಭಾಯಿಸ್ತೀರಿ?
ಸಾಮಾಜಿಕವಾಗಿ ರಾಜಕೀಯವಾಗಿ ಓಡಾಟ ಮಾಡುವ ಕೆಲಸ ಮಾಡುವ ಸ್ವಲ್ಪ ಮಟ್ಟ ಆಯಾಸ ಇದೆಲ್ಲ ಕೂಡ ಆಗ್ತದೆ. ಆದರೆ ಜನರ ವಿಶ್ವಾಸ, ಅವರ ಪ್ರೀತಿ, ಅವರ ಪ್ರೋತ್ಸಾಹವೇ ನಮ್ಗೆ ದೊಡ್ಡ ಮಟ್ಟದ ಬೂಸ್ಟರ್, ನಮಗೆ ಶಕ್ತಿ.
ಹೌದು
ಸೊ ನಮ್ಮ ಕ್ಷೇತ್ರ ಇರಲಿ, ನಮ್ಮ ರಾಜ್ಯದಲ್ಲಿ ನಾವು ಹೋದಾಗ ಇಲ್ಲಿಗೆ ಬಂದಾಗ ಇರಲಿ, ಎಲ್ಲ ಕೂಡ ಆ ಒಂದು ಜನರು ಅವರು ತೋರಿಸುವಂಥ ಪ್ರೀತಿ, ವಿಶ್ವಾಸ, ಅವರು ಕೊಡುವಂಥ ಪ್ರೋತ್ಸಾಹ ಮತ್ತು ಅವರ ಪ್ರಾರ್ಥನೆ ನಮ್ಗೆ ದೊಡ್ಡದೊಂದು ಎನರ್ಜಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಹೌದು ಹೌದು. ತಮ್ಮ ತಂದೆಯವರಾದ ಮರ್ಹೂಮ್ ಯು ಟಿ ಫರೀದ್ರವರು ಹಲವು ವರ್ಷಗಳ ಕಾಲ ರಾಜಕೀಯದಲ್ಲಿದ್ದರು. ಆನಂತರ ಅವರ ಹೆಜ್ಜೆ ಗುರುತು ಎಂಬ ನೆಲೆಯಲ್ಲಿ ತಾವು ಕೂಡ ರಾಜಕೀಯದಲ್ಲಿದ್ದಾರೆ. ಆ ಆರಂಭದ ದಿನದಿಂದ ಈಗಿನವರೆಗೆ ಒಮ್ಮೆ ತಿರುಗಿ ನೋಡುವಾಗ ಏನನ್ನಿಸ್ತದೆ ನಿಮಗೆ?
ನಾನು ಅತ್ಯಂತ ಒಂದು ಭಾಗ್ಯಶಾಲಿ ಮತ್ತು ಜನಸಾಮಾನ್ಯ ಪ್ರೀತಿ, ವಿಶ್ವಾಸ, ಅವರೆಲ್ಲ ಪ್ರಾರ್ಥನೆ ಮುಖಾಂತರ, ಸರ್ವಧರ್ಮದವರ ವಿಶೇಷವಾದ ಒಂದು ಒಂದು ಪ್ರೀತಿಯ ಮುಖಾಂತರ ಸರ್ವಶಕ್ತ ಅಲ್ಲಾಹ್ ತಾಲ ನನಗೆ ವಿಶೇಷವಾದ ಆ ಒಂದು ಅನುಗ್ರಹ ನನಗೆ ಇವತ್ತು ನೀಡಿದ್ದಾರೆ. ಮತ್ತು ನನಗೆ ಅಧಿಕಾರದಂತಲ್ಲ, ಎಲ್ಲ ವಿಧದಲ್ಲಿಯೂ ಕೂಡ ದೇವರ ಅನುಗ್ರಹ ಮಾಡಿದ್ದಾರೆ. ಅದು ಉತ್ತಮವಾದ ತಂದೆ ತಾಯಂದಿರಿರಲಿ, ಉತ್ತಮವಾದ ಒಂದು ಕುಟುಂಬ ಇರಲಿ, ಅದೇ ರೀತಿ ಒಂದು ಉತ್ತಮವಾದ ನನ್ನ ಕ್ಷೇತ್ರ, ಅಷ್ಟು ಮಾತ್ರ ನನ್ನ ಉತ್ತಮವಾದ ನನ್ನ ಕಾರ್ಯಕರ್ತರು, ನಾನು ಯಾವುದೇ ಇಲಾಖೆ ಹೋದಾಗ ಉತ್ತಮವಾದ ಅಧಿಕಾರಿಗಳು, ನಾನು ಎಲ್ಲಿ ಹೋದಾಗ ಕೂಡ ನನಗೆ ಪರಿಚಯ ಆಗುವಂಥ ಎಲ್ಲ ಉತ್ತಮವಾದ ವ್ಯಕ್ತಿತ್ವ, ಬಹುಶಃ ಎಲ್ಲ ರೀತಿಯಿಂದಲೂ ಕೂಡ ನನಗೆ ಆ ಸರ್ವಶಕ್ತ ದೇವರು ಇವತ್ತು ಅನುಗ್ರಹ ಕೊಟ್ಟಿದ್ದಾರೆ. ನಾನು ಅತ್ಯಂತ ಸಂತುಷ್ಟನಾಗಿದ್ದೇನೆ.
ಈಗ ಎರಡು ಬಾರಿ ನಾಲ್ಕು ಘಟಕಗಳಲ್ಲಿ ತಾವು ಸಚಿವರಾಗಿ ದುಡಿದಿದ್ದೀರಿ. ಈಗ ದೊಡ್ಡದೊಂದು ಹುದ್ದೆಗೆ ಏರಿದ್ದೀರಿ, ಅಂದರೆ ಸ್ಪೀಕರ್ ಹುದ್ದೆಗೆ. ಸ್ಪೀಕರ್ ಹುದ್ದೆಗೆ ಏರಿದ ನಂತರ ಎಷ್ಟೇ ದೊಡ್ಡ ವ್ಯಕ್ತಿಯಾದರೂ ಕೂಡ ತನ್ನ ಹೆಗಲಿ ಮೇಲೆ ದೊಡ್ಡ ಹುದ್ದೆ ಬರುವಾಗ ಒಂದು ಒತ್ತಡ ಬರ್ತದೆ. ಆ ರೀತಿ ಅದೇ ರೀತಿಯಲ್ಲಿ ಯಾವ ರೀತಿಯಲ್ಲಿ ತಾನು ಇದನ್ನು ನಿಭಾಯಿಸಲಿಕ್ಕೆ ಸಾಧ್ಯ ಎಂಬ ರೀತಿಯಲ್ಲಿ ಒಂದು ಅಂಜಿಕೆ, ಭಯ ಇದೆಲ್ಲವೂ ಮನುಷ್ಯ ಸಹಜ. ತಾವು ಸ್ಪೀಕರ್ ಹುದ್ದೆಗೆ ಏರಿದಾಗ ತಮಗೆ ಯಾವ ರೀತಿ ಒತ್ತಡ ಇತ್ತು?
ಸ್ಪೀಕರ್ ಹುದ್ದೆ ಅನಿರೀಕ್ಷಿತವಾಗಿತ್ತು. ಅದು ಯಾವ ಯಾರು ಕೂಡ ಊಹಿಸಿರಲಿಲ್ಲ, ನಾನು ಕೂಡ ಊಹಿಸಿರಲಿಲ್ಲ.
ಹೌದು ಹೌದು
ನಾನು ನೆನೆಸಿದೆ, ಇದು ಬಹುಶಃ ದೇವರು ಒದಗಿಸಿಕೊಟ್ಟಿದ್ದಾನೆ, ಇದನ್ನು ನಿಭಾಯಿಸುವಂಥ ಕೆಲಸ ಕೂಡ ದೇವರು ಮಾಡಿದ್ದಾರೆ. ನಾನು ಪ್ರಾಮಾಣಿಕತೆಯಿಂದ, ಪ್ರೀತಿ ವಿಶ್ವಾಸದಿಂದ, ಯಾವುದೇ ಒಂದು ಮನಸ್ಸಿನಲ್ಲಿ ಇವತ್ತು ನೆಗೆಟಿವ್ ಥಾಟ್ ಇಲ್ಲದೆ, ಅದು ಯಾರ ಬಗ್ಗೆ ನಾನು ಕೂಡ ದ್ವೇಷ ಇಲ್ಲದೆ ನನ್ನ ಕೆಲಸ ನಿರ್ವಹಿಸಿದರೆ ಅದನ್ನು ಅತ್ಯುತ್ತಮವಾಗಿ ಅದು ಮುನ್ನಡೆಸಿಕೊಳ್ಳಲಿಕ್ಕೆ ಆ ದೇವರು ನನಗೆ ಅನುಗ್ರಹ ಕೊಡ್ತಾರೆ ಅಂತ ನನ್ನ ವಿಶ್ವಾಸ ಇದೆ.
ಹ್ಮ್ ಹ್ಮ್ ಈ ಒಂದು ಹುದ್ದೆ ತಮ್ಮ ಮುಂದೆ ಬಂದಾಗ ಆಗ ಇದನ್ನು ಸ್ವೀಕರಿಸಬೇಕು, ನಿರಸಿಸಬೇಕು ಎಂಬ ಒಂದು ಇದು ಇರುತ್ತಲ್ಲ, ಸೊ ಒಂದು
ಇಲ್ಲ, ನಾನು ಎರಡು ವಿಚಾರ ನನ್ನಿದ್ದದ್ದು. ಒಂದು, ನನಗೆ ಇರಲಿ, ನಮ್ಮ ಕುಟುಂಬಸ್ಥರಿಗಿರಲಿ, ಇವತ್ತು ರಾಜ್ಯರ ಸಂತಾತ್ಮಕ ಗುರುತು ಗುರುತಿಸುವ ಶಕ್ತಿ ಅದು ನಮ್ಮ ಪಕ್ಷ ಮತ್ತು ಪಕ್ಷದ ಕಾರ್ಯಕರ್ತರು ಕೊಟ್ಟಿದ್ದಾರೆ ಮತ್ತು ನಾಯಕರು ಕೊಟ್ಟಿದ್ದಾರೆ. ಸೊ ಆ ಅವಾಗ ಆ ಪಕ್ಷ ಯಾವುದೇ ವಿಚಾರ ಮುಂದೆ ತಂದರೂ ಕೂಡ ಅದಕ್ಕೆ ನಾನು ತ್ಯಾಗ ಮಾಡಲಿಕ್ಕೆ ನಾನು ಸಿದ್ಧನಿದ್ದೇನೆ. ಈ ವಿಚಾರ ನನ್ನ ಗಮನಕ್ಕೆ ಬಂದಾಗ ನಾನು ಒಪ್ಪಿದೆ. ಅದು ಎರಡು ವಿಚಾರ ಇತ್ತು. ಒಂದು ವಿಚಾರ ಏನಂತ ಹೇಳಿದರೆ, ನಮಗೆ ನಾವು ಯಾವಾಗಲೂ ಕೂಡ ಹಿರಿಯರ ಮುಂದೆ ಸ್ವಲ್ಪ ದೊಡ್ಡ ಧ್ವನಿಯಲ್ಲಿ ಮಾತಾಡೋದು ಬಹಳ ಕಡಿಮೆ ಹಿರಿಯರ ಮುಂದೆ.
ಹೌದು ಹೌದು
ಅದು ಹಿರಿಯರು ಅವರು ನಾವು ಸರಿ ಇದ್ರೆ ತಪ್ಪಿರಲಿ ಅಥವಾ ನಮ್ಮ ಮೇಲೆ ತಪ್ಪು ಅಭಿಪ್ರಾಯ ಬಂದಿದ್ರು ಕೂಡ ಏನಾದರೂ ಹೇಳುವಾಗ ದೊಡ್ಡ ಧ್ವನಿಯಲ್ಲಿ ನಾವು ಮಾತಾಡೋದೇ ಇಲ್ಲ. ಏನಾದ್ರು ಹೇಳಿದ್ರು ಕೂಡ ಸುಮ್ಮ ಹೌದಂದ್ರೆ ಸುಮ್ಮನೆ ನಾವು ಕೂತ್ಕೊಂಡು ಅಂತ ನಮ್ಗೆ ಸಂಸ್ಕೃತಿ, ಅದು ನಮ್ಮ ಕುಟುಂಬ ಮತ್ತು ನಮ್ಮ ಊರಿಂದ ನನಗೆ ಬಂದಂಥ ಸಂಸ್ಕೃತಿ.
ಹೌದು ಹೌದು ಹೌದು
ನನ್ನ ಮನೆಯಲ್ಲಿ ಕೂಡ ನನ್ನ ತಂದೆ ಜೊತೆ ನಾನು ಮಾತಾಡಬೇಕಾದ್ರೆ ನಾವು ಹಿಂದೆ ನಮ್ಮ ಸೈಡಲ್ಲಿ ನಿಂತು ಮಾತಾಡ್ತಿದ್ದೆ ಮುಂಚೆ.
ಹೌದು
ನಮಗೇನೋ ಬೇಕಾದರೆ ನಮ್ಮ ತಾಯಿ ಇಂಪ್ಲುಯೆನ್ಸ್ ಮಾಡ್ತಾಯಿದ್ರು.
ಹೌದು
ಆ ಸಂದರ್ಭದಲ್ಲಿ ನನಗೆ ಕೇಳಿದೆ, ಇಲ್ಲೆಲ್ಲ ಇಷ್ಟೆಲ್ಲ ಹಿರಿಯರಿರುವಾಗ ನನಗೆ ಸರಿ ಆಗ್ಬೋದಾ ಅವರಿಗೆ ನಾನು ಕೆಲವು ವಿಚಾರಣೆ ಹೇಳುವಂಥದ್ದಂತೇಳಿ.
ಹ್ಮ್
ಆವಾಗ ಇಲ್ಲ, ತೊಂದರೆ ಇಲ್ಲ, ಅದೆಲ್ಲ ಸರಿ ಆಗ್ತದೆ, ಅದಕ್ಕೇನು ಕೂಡ ಮಾಡ್ಬೇಕಂತ ಎಲ್ಲ ಎಲ್ಲ ಹಿರಿಯ ಕಿರಿಯರು ಎಲ್ಲ ಪಕ್ಷದವರು ಅದಕ್ಕೆ ಮುಖ್ಯಮಂತ್ರಿಗಳಿರಲಿ, ಪ್ರತಿಪಕ್ಷ ನಾಯಕರಿರಲಿ, ಎಲ್ಲರೂ ಕೂಡ ಅದಕ್ಕೆ ಸಹಕಾರ ಕೊಡ್ತಾರೆ, ಪ್ರೋತ್ಸಾಹ ಕೊಡ್ತಾರೆ.
ಹೌದು ಹೌದು ಎಲ್ಲರೂ ಪ್ರೋತ್ಸಾಹ ಕೊಟ್ಟರು, ಬೆನ್ನು ತಟ್ಟಿದರು.
ನಾವು ಮಾತ್ರ ನ್ಯೂಟ್ರಲ್ ಆಗಿ ಕೆಲಸ ಮಾಡಬೇಕು.
ಹೌದು
ಎರಡನೇದು ವಿಚಾರ ಇದ್ದದ್ದು ಯಾವುದು ಅಂತ ಹೇಳಿದರೆ, ನನ್ನ ರಾಜ್ಯ ನಾನು ವಿದ್ಯಾರ್ಥಿ ದೆಸೆಯಿಂದಲೇ ಹದಿನೇಳು ಹದಿನೆಂಟು ಇಲ್ಲ ಹದಿನೇಳು ವರ್ಷ ಹದಿನೈದು ವರ್ಷ ಇರುವಾಗ ಸಕ್ರಿಯವಾಗಿ ನಾನು ರಾಜಕೀಯದಲ್ಲಿ ಮತ್ತು ನಾನು ನನ್ನ ಪಕ್ಷದಲ್ಲಿ ಗುರುತಿಸಿಕೊಂಡು ಯಾವುದೇ ಒಂದು ಪ್ರ ನಾನು ಶಾಸಕನಾಗ ಮುಂಚೆ ಎಲ್ಲೇ ಬೈ ಎಲೆಕ್ಷನ್ ಆದರೂ ಕೂಡ ನಾನು ಅಲ್ಲಿ ಹದಿನೈದು ಹದಿನೈದು ವರ್ಷ ನಂತರ ಕೆಲಸ ಮಾಡ್ತಾ ಇದ್ದೆ.
ಹ್ಮ್
ಶಾಸಕನಾದ ನಂತರ ಕೂಡ ಎಲ್ಲ ರಾಜ್ಯ ಮಟ್ಟದ ಮತ್ತು ನಾನು ಪಕ್ಷದ ಕಾರ್ಯಕ್ರಮದಲ್ಲಿ, ಹೋರಾಟದಲ್ಲಿ ಅಥವಾ ಇನ್ನಿತರ ವಿಚಾರ ಸಮ್ಮೇಳನದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ನಾನು K P C C secretary ಕೂಡ ಆಗಿದ್ದೆ. ಮಂತ್ರಿ ಆದ ನಂತರ ಮಂತ್ರಿ ಕೆಲಸ ಜೊತೆಯಲ್ಲಿ ಪಕ್ಷ ಸಂಘಟನೆ ಕೆಲಸ ಕೂಡ ಸಕ್ರಿಯವಾಗಿ ತೊಡಗಿಕೊಂಡವನು.
ಹ್ಮ್ ಹೌದು
ಬಹುಶಃ ನಾನು ಪ್ರತಿಯೊಂದು ಸಲ ಕೂಡ ಪ್ರೆಸ್ ಕಾನ್ಫರೆನ್ಸ್ ಮಾಡಿಕೊಂಡು ತನ್ನ ಆ ವ್ಯಕ್ತಿತ್ವವನ್ನು ರೂಪಿಸುವಂಥದ್ದು.
ಹ್ಮ್
ಎರಡನೇದು ಏನಿತ್ತು ಅಂತ ಹೇಳಿದರೆ, ಸಿದ್ದರಾಮಯ್ಯ ಮತ್ತೆ ಮುಖ್ಯಮಂತ್ರಿ ನಾಯಕನಾಗಿದ್ದಾಗ ನಾನು ಪ್ರತಿಪಕ್ಷದ ಉಪನಾಯಕನಾಗಿದ್ದೆ. ನಾನು ಇಡೀ ಸದನ ನಡೆಸ್ತಾ ಇದ್ದೆ.
ಹೌದು
ಆಗ ನಾನು ಪಕ್ಷದ ಪರವಾಗಿ ಯಾವುದೇ ವಿಚಾರ ಇರಲಿ, ಪ್ರತಿ ಮೂರು ದಿವಸಕ್ಕೊಮ್ಮೆ ಅಥವಾ ಪ್ರತಿ ಒಂದು ವಾರಕ್ಕೊಮ್ಮೆ ಒಂದು ಪತ್ರಿಕಾಗೋಷ್ಠಿಯನ್ನು ಕೂಡ ಮಾಡ್ತಾ ಇದ್ದೆ. ಅದು Mangalore ಮತ್ತು ಬೆಂಗಳೂರಿನಲ್ಲಿ.
ಹೌದು ಹೌದು
ಅದು ಆಡಳಿತ ಪಕ್ಷದ ಪ್ರತಿಭಾ ಅವರನ್ನು ನಾನು ಟೀಕೆ ಮಾಡಲಿಕ್ಕೆ ಅಥವಾ ಏನಾದ್ರು ನಮ್ಮ ಜನರ ಪರವಾಗಿ ಧ್ವನಿ ಎತ್ತಲಿಕ್ಕೆ ಅದು ಯಾವುದೂ ಕೂಡ ಇದರಲ್ಲಿ ನನಗೆ ಅವಕಾಶ ಇರಲಿಲ್ಲ. ಆ ಒಂದು ಬೇಸರ ಇತ್ತು ಆ, ಇದಕ್ಕೆ.
ಹೌದು ಹೌದು ಹೌದು
ಆದರೆ ಬಹುಶಃ ಈ ಎರಡನ್ನೂ ಕೂಡ ಸಮತೋಲನ ನನಗೆ ನನಗೆ ಒಂದೇ ಯಾವುದೇ ನಮ್ಮ ಪಕ್ಷಕ್ಕೆ ಪಾರ್ಟಿಯಲ್ಲಿ ಅಟೆಂಡ್ ಆಗುವುದಿಲ್ಲ, ಅದೊಂದು ನನಗೆ ಸಮಸ್ಯೆ.
ಸಮತೋಲನದಲ್ಲಿ ತರಬೇಕಾಗ್ತದೆ. ಹೌದು ಹೌದು ಹೌದು
ಎಲ್ಲ ವಿಚಾರದಲ್ಲಿ ಮಾತಾಡ್ಲಿಕ್ಕೆ ಕೂಡ ಆಗುದಿಲ್ಲ, ಯಾಕಂದ್ರೆ ನಾನೀಗ ಸರ್ಕಾರದ ಜನ ಕೂಡ ಅಲ್ಲ, ನಾನು ಪ್ರತಿಪಕ್ಷ ಜನ ಕೂಡ ಅಲ್ಲ, ನಾನು ನ್ಯೂಟ್ರಲ್ ಆಗಿರ್ಬೇಕು.
ಆಗುವುದಿಲ್ಲ. ಹೌದು ಹೌದು ನ್ಯೂಟ್ರಲ್ ಆಗಿರ್ಬೇಕಾಗುತ್ತೆ. ಹೌದು
ಸೊ ಯಾವುದೇ ಆ ಕಡೆ ಇರಲಿ, ಆ ಕಡೆ ವಿಚಾರ ಈ ಕಡೆ ಇರಲಿ, ನಮ್ಮ ಒಂದು ಅಭಿಪ್ರಾಯ ಇದ್ರೂ ಕೂಡ ನಾವು ಮೌನವಾಗಿ ಅದನ್ನ ಯಾರಿಗೆ ಹೇಳ್ಬೇಕು ಹೊರತು ಯಾರಿಗೂ ಕೂಡ ಬಹಿರಂಗವಾಗಿ ನಾವು ಇರುವಂಥ ಪರಿಸ್ಥಿತಿ ನಾವು ಇವತ್ತು ಉದ್ದೇಶ ಇಲ್ಲ.
ಹೌದು ಹೌದು ಹೌದು
ಯಾವುದನ್ನು ಸ್ಪಷ್ಟವಾದ ಒಂದು ತೀರ್ಮಾನ ಕೊಡ್ಲಿಕ್ಕೆ ಆಗುದಿಲ್ಲ, ನಮ್ಗೆ ಸಲಹೆ ಕೊಡ್ಬೋದು. ಇಷ್ಟೊಂದು ಸಮಸ್ಯೆ ಅಲ್ಲದೆ ಬೇರೆ ಯಾವ ಕೂಡ ಸಮಸ್ಯೆ ಇಲ್ಲ.
ಹೌದು ಹೌದು ಮುಖ್ಯ ಪ್ರಶ್ನೆಗೆ ಬರ್ತಾ ಇದ್ದೇನೆ. ಅನಿವಾಸಿಗಳು ಎದುರುವಂತಹ ಮುಖ್ಯ ಒಂದು ಪ್ರಶ್ನೆ, ಈಗ ರಜಾ ಕಾಲದಲ್ಲಿ, ಬೇಸಿಗೆ ಕಾಲದಲ್ಲಿ ಊರಿಗೆ ಹೋಗುವಾಗ ಅವರಿಗೆ ಅವರಿಗೆ ಏರ್ಫೇರ್ ಗಗನಕ್ಕೆ ಇರ್ತದೆ. ಸೊ ಈ ನಿಟ್ಟಿನಲ್ಲಿ ಏನಾದರೂ ಇದಕ್ಕೆ ಸಂಬಂಧಪಟ್ಟವರೊಂದಿಗೆ ಮಾತುಕತೆ ನಡೆಸಿ ಏನಾದರೂ ಮಾಡ್ಬೋದಾ?
ಏರ್ಫೇರ್ ಮತ್ತು ಇದೆಲ್ಲ ಕೂಡ ಇವತ್ತು ಅದನ್ನು ನಿಭಾಯಿಸುವವರು ಬಹುಶಃ ನಮ್ಮ ಇವತ್ತು ಅದು ಸೆಂಟ್ರಲ್ ಏವಿಯೇಷನ್ ಮಿನಿಸ್ಟ್ರಿಗಳು, ರಾಜ್ಯ ಸರ್ಕಾರಕ್ಕೆ ಯಾವುದೇ ವಿಚಾರ ಇಲ್ಲ.
ಹ್ಞೂ ಹ್ಞೂ ಹೌದು
ಆದರೆ ಅದನ್ನು ಹೇಳ್ಬೋದು. ಆದರೆ ವಾಸ್ತವಿಕವಾಗಿ ನೋಡುವಾಗ ಬರೀ ಏರ್ ಫೇರ್ ಮಾತ್ರ ಅಲ್ಲ, ಬಸ್ ಫೇರ್ ಕೂಡ ಜಾಸ್ತಿ ಆಗ್ತದೆ.
ಹೌದು ಹೌದು
ನಮ್ಮಲ್ಲಿ ಕೂಡ ದೀಪಾವಳಿ ಹಬ್ಬ, ಆ ಹಬ್ಬ, ಈ ಹಬ್ಬ ಇರುವಾಗ ಎಲ್ಲ ಪ್ರೈವೇಟಿಂದ ಬಂದು ಎಲ್ಲ ಕೂಡ ಆ ಡಿಮಾಂಡ್ಗೆ ಅನುಗುಣವಾಗಿ ಇವತ್ತು ಅವತ್ತಿಗೆ ರೇಟ್ ಜಾಸ್ತಿ ಆಗ್ತದೆ.
ಹೌದು ಹೌದು
ಅದಕ್ಕಾಗಿ ಅಂತಾರಾಷ್ಟ್ರೀಯ ಮಟ್ಟ ವಿಚಾರದ ಕಾರಣ ಈ ನಿಮ್ಮ ವಿಚಾರ ನಮಗೆ ಅವ್ರ ಗಮನಕ್ಕೆ ತರ್ಬೋದು, ಅಷ್ಟಲ್ಲದೆ ರಾಜ್ಯ ಸರ್ಕಾರ ತೀರ್ಮಾನ ಮಾಡಲಿಕ್ಕೆ ಆಗುದಿಲ್ಲ.
ಹೌದು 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 ಮಾಡಲಿಕ್ಕೆ ಆಗುದಿಲ್ಲ. ಹೌದು. Mangalore ವಿಮಾನದಲ್ಲಿ ಪ್ರಯಾಣಿಕರು ತಲುಪುವಾಗ ಅಲ್ಲಿ ಬಹಳಷ್ಟು ದೂರು ಬರ್ತಾ ಬರ್ತಾ ಇರ್ತದೆ. ಲಗೇಜಿನ ಲಗೇಜಿನ ಸಮಸ್ಯೆ, ಸಿಗಬಹುದ ಸಮಸ್ಯೆ ಇರ್ತದೆ. ಅದೇ ರೀತಿ ಲಗೇಜಿನಿಂದ ಮೊಬೈಲ್ ಕ ಕದಿಯುವಂತಹ ಸಮಸ್ಯೆ, ಒಂದು ಅವ್ಯವಸ್ಥೆ ಇದೆ, ಪ್ರಯಾಣಿಕರು ಕಿರಿಕಿರಿ ಅನುಭವಿಸುವಂತಹ ಒಂದು ಸಮಸ್ಯೆ ಇದೆ. ಸೊ ಅದನ್ನು ಯಾವ ರೀತಿ ಕಾಣ್ತೀರಿ ನೀವು?
ನೋಡಿ, ಕೆಲವೊಂದು ದೊಡ್ಡ ಮಟ್ಟದ ಸಂಸ್ಥೆಗಳಲ್ಲಿ ಈ ರೀತಿಯ ಕೆಲವೊಂದು ಸಮಸ್ಯೆ ವಿಚಾರಗಳು ಇವತ್ತು ಆಗ್ತದೆ.
ಹ್ಞೂ
ಈಗ ಏನಾಗ್ತದೆ, ನನಗೇನೋ ತೊಂದರೆಗಳು ಪಟ್ಟರೆ ನಾನು ಏನೋ ಅಭ್ಯಾಸ್ಕೊಂಡು ಬರ್ತೇನೆ, ನನ್ನಷ್ಟಕ್ಕೆ ನಾನು ಇರ್ತೇನೆ.
ಹೌದು
ಅದನ್ನು ನಾನು ಕಂಪ್ಲೇಂಟ್ ಕೊಟ್ಟು ಅದನ್ನು ಸರಿಪಡಿಸಿಕೊಂಡು ಇನ್ನು ಮುಂದಿನವರಿಗೆ ತೊಂದರೆ ಆಗಬಾರ್ದಂತ ಮನೋಭಾವ ಇದು ಬಹಳಷ್ಟು ಕಡಿಮೆ. ಬಹಳ
ಹ್ಞೂ ಹ್ಞೂ
ಯಾರಾದರೂ ಅಂತ ಬಗ್ಗೆ ಏನೋ ಆಗಿದೆ, ಅದರ ಬಗ್ಗೆ ಲಿಖಿತ ಉತ್ತರ ಕೊಟ್ಟರೆ ಸಂಬಂಧಪಟ್ಟ ಅಧಿಕಾರಿ ಜೊತೆ ಮಾತಾಡಿಕೊಂಡು ಇದು ನೋಡಿಕೊಂಡು ಇನ್ನು ಮುಂದೆ ಆಗದೆ ನೋಡಿಕೊಂಡು ವ್ಯವಸ್ಥೆ ನಾವು ಮಾಡ್ಬೋದು.
ಹ್ಞೂ
ಈಗೇನಾಗಿದೆ, ಈ ಒಂದಲ್ಲಿ ವಾಟ್ಸಪ್ಪಲ್ಲಿ ಬರ್ತದೆ.
ಹೌದು
ಈ ವಾಟ್ಸಪ್ಪಲ್ಲಿ ಬರೋ ಸತ್ಯವ ಸುಳ್ಳ ಇದನ್ನು ಕತೆ ಕಟ್ಟಿದಾನ ಮಾಡಿದಂತ ನಿಮಗೆಲ್ಲ ಗೊತ್ತಿಲ್ಲ.
ಸುಳ್ಳ ಗೊತ್ತಾಗುವುದಿಲ್ಲ ಗೊತ್ತಾಗುವುದಿಲ್ಲ. ಹೌದು
ನಿಮ್ಗೆ ಗೊತ್ತಿಲ್ಲ, ಕೋವಿಡ್ ಟೈಮಲ್ಲಿ ಏನಾರು ಬಂತು, ಅಧಿಕಾರಿಗಳು ಕಷ್ಟಪಟ್ಟು ಫ್ಲೈಟ್ ಮಾಡಿ ಎಲ್ಲರ ಮನೆಗೆ ತಂದರು.
ಹೌದು
ಬಂದ ಹಾಗೆ ಆಯಿತು ಹೀಗೆ ಆಯಿತು. ಅಧಿಕಾರಿಗಳು ಪಡುವ ಕಷ್ಟವನ್ನು ನಾವು ಮೆಚ್ಚುದು ಬಿಟ್ಟು ನಾವು ವಾಟ್ಸಪ್ನಲ್ಲಿ ಏನೆಲ್ಲ ಹಾಕ್ಲಿಕ್ಕೆ ಪ್ರಯತ್ನ ಪಡ್ತೇವೆ.
ಹ್ಞೂ ಹೌದು ಹೌದು.
ಅದರಿಂದಾಗಿ ಏನಾಯಿತು, ಅಧಿಕಾರಿಗಳು ಮತ್ತೆ ನಮ್ಮ ಪರ ಕೆಲಸ ಮಾಡದೆ ಉತ್ಸಾಹ ಕಡಿಮೆ ಆಯಿತು. ಏನಾದರೂ ಬಗ್ಗೆ ಲಿಖಿತವಾಗಿ ಬರೆದು ಕೊಟ್ಟರೆ, ವಿಚಾರ ಇದ್ದರೆ ಆವಾಗ ನಮ್ಗೆ ಖಂಡಿತ ಫಾಲೋಅಪ್ ಮಾಡಿ ಅದನ್ನು ಬಗೆಹರಿಸುವ ಕೆಲಸ ಆಗ್ತದೆ.
ಹ್ಞೂ ಹೌದು. ಈಗ ಪ್ರಯಾಣಿಕರು ಈಗ ಹಲವು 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 ವರ್ಷ ಇಲ್ಲಿ ದುಡಿದು ಈಗ ಗಲ್ಫ್ನ ಒಂದು ಒಂದು ಇನ್ಕಮ್ ಏನಿದೆ, ಜನರು ಈಗ ಅನಿವಾಸಿಗಳು ಊರಿಗೆ ಕಳಿಸ್ತಾರೆ. ಅಂತಹ ಸನ್ನಿವೇಶದಲ್ಲಿ ಅವರಿಗೆ ಊರಿಗೆ ಸ್ವ ಸ್ವಉದ್ಯೋಗಕ್ಕಾಗಿ ಊರಿಗೆ ಮರಳಿದರೆ ಅವರಿಗೆ ಸ್ವ ಸ್ವಉದ್ಯೋಗಕ್ಕೆ ಏನಾದರೂ ಒಂದು ಪರಿಹಾರ ಅಥವಾ ಅವರಿಗೆ ಈಗ ಸರ್ಕಾರದಿಂದ ಏನಾದರೂ ಸವಲತ್ತು, ಅಂತಹ ಒಂದು ಕ್ರಮ ಏನಾದರೂ ಚರ್ಚೆಯಲ್ಲಿದೆಯಾ?
ನೋಡಿ, ನಮ್ಮ ಭಾರತ ದೇಶ ಮತ್ತು karnataka ರಾಜ್ಯ ದೊಡ್ಡ ಮಟ್ಟದ ರಾಜ್ಯ ಇವತ್ತಿದೆ.
ಹ್ಞೂ
ಆದ ಕಾರಣ ಇವತ್ತು ಜನಸಂಖ್ಯೆ ಕೂಡ ಇವತ್ತು ಆರೂವರೆ ಕೋಟಿ ಇದೆ.
ಹೌದು
ಮತ್ತು ಇದು ಅಂತಾರಾಷ್ಟ್ರೀಯ ಮಟ್ಟದ ವಿಚಾರ. ಕೆ ರಾಜ್ಯ ಸರ್ಕಾರಕ್ಕೆ ಕೆಲವೊಂದು ಯೋಜನೆ ಹಮ್ಮಿಕೊಳ್ಳಲಿಕ್ಕೆ ಇವತ್ತು ಕೊಂಡಿದ್ದಾರೆ, ಕೆಲವೊಂದು ಕಡೆ ಸಮರ್ಪಕ ಹಾಕಲಿಲ್ಲ. ಯಾಕೆಂದರೆ ಅಲ್ಲಿದೆ ಸಮಸ್ಯೆಗಳು ಬೇರೆ ಬೇರೆ ವಿಚಾರಗಳಿದೆ. ಆಯ್ತಾ? ನಾವು ಉದಾಹರಣೆಗೆ ಏನಾಗ್ತದೆ, ಊರಲ್ಲಿ ಇದ್ದವರಿಗೆ ನೀವು ಏನು ಏನಾದರೂ ಕೊಡದೆ ಅಲ್ಲಿದ್ದವರು ಸರಿಪಡಿಸಿಕೊಂಡು ನಾವು ಇರದೆ, ನಾವು ವಿದೇಶದಲ್ಲಿದ್ದವರಿಗೆ ಇಲ್ಲಿಗೆ ಬಂದಾಗ ಕೊಡುದಂತ ಹೇಳಿದರೆ ಅಲ್ಲಿದ್ದವ್ರು ಕೇಳ್ತಾರೆ, ನೀವು ನಮಗೇನು ಕೊಡುದಿಲ್ಲ, ನಮ್ಮ ದೇಶನ ಬಿಟ್ಟು ಹೋಗಿ ಅಲ್ಲಿ ಕೆಲಸ ಮಾಡಿಕೊಂಡು ಇಲ್ಲಿಗೆ ಬಂದು ಈಗ ಅವ್ರಿಗೆ ಕೊಡೋದಾದ್ರೆ ಮತ್ತೆ ಇಲ್ಲಿ ಜನರು ಏನು ಮಾಡೋದು?
ಹೌದು. ಕೇರಳದಲ್ಲಿ ಈಗ ನೋರ್ಕಾ ಸಿಸ್ಟಮ್ ಒಂದು ಒಂದು ಪದ್ಧತಿ ಇದೆ. ಅದರಲ್ಲಿ ಅನಿವಾಸಿಗಳು ಈಗ ಊರಿಗೆ ತಲುಪಿದ ಊರಿಗೆ ಇಲ್ಲಿಂದ ಬಿಟ್ಟು ಊರಿಗೆ ಹೋದಾಗ ಅವರಿಗೆ ಬೇಕಾದ ಸವಲತ್ತು, ಇನ್ಶೂರೆನ್ಸ್ ಇರ್ಬೋದು, ಇನ್ನಿತರ ಸವಲತ್ತುಗಳನ್ನು ನೀಡಲಾಗ್ತದೆ. ಸೊ ಇದೇ ರೀತಿ karnatakaದವರಿಗೆ, ಕನ್ನಡಿಗರಿಗೆ ಯಾವ ಸವಲತ್ತು ಕೂಡ ಸಿಗುತ್ತಿಲ್ಲ. ಅಂತಹ ಒಂದು ದೂರು ಹಲವು ಬಾರಿ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಅದಕ್ಕೆ ಏನಾದರೂ ವ್ಯವಸ್ಥೆ?
ನಮ್ಮ ಅನಿವಾಸಿ ಭಾರತೀಯರ ಅಧ್ಯಕ್ಷರ ಜೊತೆಯಲ್ಲಿ ಕೇರಳದ ನಾರ್ಕೋದ ಕಾನೂನು ಏನಿದೆ ಅದು ಆ್ಯಕ್ಟ್ ಆಗಿದೆ, ಕಾನೂನಾಗಿದೆ.
ಹ್ಞೂ ಹೌದು ಹೌದು.
ಅದನ್ನು ಸ್ಟಡಿ ಮಾಡಬೇಕು, ಅದನ್ನು ಪ್ರೆಸೆಂಟ್ ಮಾಡಬೇಕು. ಅದಾದ ನಂತರ ಬೇರೆ ವಿಚಾರಗಳು ಫಾಲೋಅಪ್ ಆಗಬೇಕು.
ಹ್ಞೂ
ಆ ಕೆಲಸವನ್ನು ನಾವು ಇವತ್ತು ಮಾಡಬೇಕಾಗ್ತದೆ.
ಹ್ಞೂ
ಸೊ ಅದಕ್ಕಾಗಿ ಆ್ಯಕ್ಟ್ ಏನಿದೆ, ಸಂಬಂಧ ಮಂತ್ರಿಗಳು ಯಾರು, ಅದನ್ನು ತಂದು ಅದನ್ನು ಅನುಷ್ಠಾನಕ್ಕೆ ಕೊಳ್ಳುವಂಥ ಕೆಲಸವನ್ನು ಬಹುಶಃ ಸೂಚಿಸಿ ಅವನ್ನ ಚರ್ಚೆ ಮಾಡಿದ್ದೇನೆ. ಅವರು ಆದಷ್ಟು ಬೇಗ ಅದನ್ನು ಅನುಷ್ಠಾನ ಮಾಡ್ತಾರೆ ಕೂಡ ಹೇಳಿದ್ದಾರೆ.
ಹೇಳಿದ್ದಾರೆ ಹೇಳಿದ್ದಾರೆ ಅಂಥ ಒಂದು ಕಾರ್ಯಕ್ರಮ ಇದೆ, ಜಾರಿಯಲ್ಲಿದೆ.
ಯೋಜನೆ ಯೋಜನೆಗಳಿದೆ
ಹೌದು. ಇನ್ನು ಇನ್ನೊಂದು ಮುಖ್ಯ ಪ್ರಶ್ನೆ ಅಂದರೆ, ಈಗ karnatakaದ ಕನ್ನಡಿಗರಿಗೆ ಯು ಎ ಅಲ್ಲಿ ವಿ ಸಂದರ್ಶನದಲ್ಲಿ ಸಂದರ್ಶನದಲ್ಲಿ ವೀಸಾದಲ್ಲಿ ಬಂದು ನಂತರ ಉದ್ಯೋಗಕ್ಕೆ ಅವರು ಸೇರುವಾಗ ಅವರಿಗೆ ವೀಸಾ ಸಿಗುತ್ತಿಲ್ಲ. karnatakaದಲ್ಲಿ ವಿಶೇಷವಾಗಿ Dakshina kannada ಜಿಲ್ಲೆಯ ಸಂದರ್ಶಕ ವೀಸಾದಲ್ಲಿ ಬರುವವರಿಗೆ, ಅಂತಹವರಿಗೆ ಏನು ಅದು ಅದರ ಅದರ ಬಗ್ಗೆ ಏನಾದರೂ ಚರ್ಚೆ ಇದೆಯಾ? ನಿಮಗೆ ತಿಳಿದಿದೆ, ಗಮನಕ್ಕೆ ಬಂದಿದೆಯಾ?
ಅಲ್ಲ, ಕೆಲವೊಂದು ಮಾಧ್ಯಮದಲ್ಲಿ ಕೆಲವೊಂದು ಬಾಯಿ ಮಾತಿನಲ್ಲಿ ನಾವು ಕೇಳಿದ್ದೇವೆ.
ಹ್ಞೂ
ಅದು ಯಾರು ಕೂಡ ನನ್ಗೆ ಈ ರೀತಿ ಆಗಿದೆ ಅಂತ ನನಗೆ ಯಾರಿಗೂ ನಮಗೆ ಹೇಳಲಿಲ್ಲ.
ಹ್ಞೂ
ನಾವೀಗ ಇಲ್ಲಿ ಬಂದು ಎಷ್ಟೋ ಜನರನ್ನು ಭೇಟಿಯಾಗಿದ್ದೇವೆ.
ಹೌದು.
ಇಂಥ ಸಮಸ್ಯೆ ಯಾರು ಕೂಡ ನಮಗೆ ಆಗಿದೆ ಅಂತೇಳಿ ಒಬ್ಬನು ಕೂಡ ಮುಂದೆ ಬಂದು ಹೇಳಲಿಲ್ಲ. ಇಲ್ಲಿ ಯಾರಿಗೆ ಆಗಿದೆ ನಮಗೆ ಗೊತ್ತು ಕೂಡ ಇಲ್ಲ. ಇದನ್ನೆಲ್ಲ ರೈಟಿಂಗಲ್ಲಿ ಕೊಟ್ಟರೆ ಎಂಬೆಸಿಗೆ ನಾವು ಬರಿಬಹುದು, ಈ ರೀತಿ ಆಗ್ತಾ ಇದೆ mangalore ಇನವರಿಗೆ ಅಥವಾ ಇನ್ನೊಂದು ಪ್ರದೇಶ.
ಹ್ಞೂ ಅಲ್ಲ, ನಮ್ಮ ಅನುಭವ ಪ್ರಕಾರ ಹಲವು ಮಂದಿಗೆ ಈ ರೀತಿ ವೀಸಾ ರಿಜೆಕ್ಟ್ ಆಗಿದೆ.
ಆಗಿದೆ.
ಹೌದು. ವೀಸಾ ಸಂದರ್ಶನ ವೀಸಾದಲ್ಲಿ ಬರುವವರಿಗೆ ತಮ್ಮ ಏನಾದರೂ ಸಲಹೆ ಸಲಹೆ ಸೂಚನೆಗಳು ಏನಾದರೂ ಇದ್ದರೆ ಯುವಕರಿಗೆ?
ತಾವೆಲ್ಲ ಕೂಡ ಯಾವತ್ತೂ ಒಂದು ಒಂದು ಉತ್ಸಾಹದ ಮುಖಾಂತರ ಬರ್ತೀರಿ, ಒಂದು ವಿಶ್ವಾಸ ಇಟ್ಟುಕೊಂಡು ಬರ್ತೀರಿ. ಬಂದ ತಕ್ಷಣ ಎಲ್ಲ ಕೂಡ ನಾವು ಎನಿಸಿದ ರೀತಿ ಆಗ್ತದಂತ ಹೇಳಲಿಕ್ಕೆ ಸಾಧ್ಯವಿಲ್ಲ. ಆದಷ್ಟು ನಿಮ್ಮ ಊರಲ್ಲೇ ಏನಾದರೂ ವ್ಯಾಪಾರವ ಶ್ರಮ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಅಲ್ಲಿ ಸಿಗದಿದ್ದಲ್ಲಿ ಮತ್ತೆ ಇಲ್ಲಿ ಬರುವಂಥದ್ದು. ಇಲ್ಲಿ ಬಂದು ಯಾವಕ್ಕೆ ದುಡುಕದೆ ಮತ್ತು ಯಾವುದೇ ಒಂದು ಕಾನೂನಿಗೆ ವಿರುದ್ಧವಾಗಿ ಯಾವುದ್ರ ಬಗ್ಗೆ ಆಲೋಚನೆ ಮಾಡಬಾರ್ದು. ಸ್ವಲ್ಪ ಕಷ್ಟ ಆಗ್ಬೋದು, ಆದರೆ ಒಮ್ಮೆ ಸೇರಿದರೆ ಮತ್ತೆ ನಿಮಗೆ ಟೆನ್ಷನ್ ಇಲ್ಲ. ಪ್ರಾಮಾಣಿಕತೆಯಿಂದ ಕಷ್ಟಪಟ್ಟು ಕೆಲಸ ಮಾಡಿ ಅಷ್ಟನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ.
ತಾವು ತಮ್ಮ ಒತ್ತಡದಲ್ಲಿ ನಿಬಿಡದಲ್ಲಿ ಕೂಡ ನಮಗೆ ಸಿಕ್ಕಿದ್ದೀರಿ, ಮಾತುಕತೆ ಮಾಡಿದ್ದೀರಿ. ಅದೇ ರೀತಿ ಅನಿವಾಸಿಗಳ ಕುರಿತು ಸಮಸ್ಯೆಗಳಿಗೆ ಪರಿಹಾರ ಒಂದಷ್ಟಾದರೂ ಒದಗಿಸುವಲ್ಲಿ ವಿಚಾರ ಹೇಳಿದ್ದೀರಿ. ಧನ್ಯವಾದಗಳು ಟಿ ಖಾದರ್ ಸರ್. ಆತ್ಮೀಯ ವೀಕ್ಷಕರೇ, ನಾವು ಇದುವರೆಗೆ ಸಭಾಧ್ಯಕ್ಷರಾದ speaker U T Khader sir ಅವರಿಂದ ಉತ್ತಮ ಮಾಹಿತಿಯನ್ನು ಕೇಳಿದ್ದೀರಿ. ಈ ಕಾರ್ಯ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತೀರಿ. ನೋಡ್ತಾ ಇರಿ Sanmarga news.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.